ರಾಮ ಗೆದ್ದು ನೋಡಪ್ಪ, ಇವತ್ತು ಆಡಿದ ಟೀಮ್ ಗೆದ್ದು ನೋಡ, ಐವತ್ತು ಸಾವಿರ ಗೆದ್ದು ನೋಡ.
ಎಲ್ಲ ಪಡ್ಡು ಮುತ್ಯ ಇದು ಪಡ್ಡು ಮುತ್ಯರ ಆಶೀರ್ವಾದ ರೀ. ಎಲ್ಲ ಅವ್ರ ಮಹಾ ಪುರುಷರಾದ ಜಗದ್ಗುರುಗಳಿಂದ ಆಶೀರ್ವಾದ ಪಡ್ಕೊಂಡು ಮ್ಯಾಚ್ ಗೆದ್ದಿ ಬರ್ರಿ.
ಏ ಏ ಮುತ್ತಿನ ಆಶೀರ್ವಾದ ಸಣ್ಣದಲ್ಲ ಹೋಗು. ನಾವು ಗೆದ್ನಪ್ಪ ಐವತ್ತು ಸಾವಿರ ಇವತ್ತ.
ಚಲೋನ ಆಯ್ತು ತೋ ದೋಸ್ತ. ಲೇ ಕೊಡಿ, ಗಂಟ್ಲು ಒಣಗಿಬಿಟ್ಟದ, ಗುಮ್ಮೆ ಕುಡಿಯಕ ನೀರಿಲ್ಲ. ಸ್ವಲ್ಪ ನೀರು ತರ್ಸಕ್ಕೆ ರೊಕ್ಕನ ಕೊಡು ಇದ್ರ.
ನನ್ನ ಬಲ್ಲಿ ಎಲ್ಲಿ ಬರ್ತಾವಲ್ಲ ಕೊಡ್ರಿ ರೊಕ್ಕ?
ಈಗ ನಿಂಬಲ್ಲಿ
ನನ್ನ ಬಲ್ಲಿ ಚಾಕ್ಲೇಟ್ ತಿನ್ನೋಕೆ ರೊಕ್ಕ ಇಲ್ಲ, ನಾನು ಬೈತಕ್ ರೊಕ್ಕ ಕೇಳ್ತಿಲ್ಲ ನೀನು.
ರೊಕ್ಕ ರೊಕ್ಕ ಎಷ್ಟು ಬೇಕಲ್ಲಿ ರೊಕ್ಕ. ಬರ್ರಿ, ಏನು ತಿಂತ ತಿನ್ ಬರ್ರಿ, ಹ್ಞೂ ಬರ್ರಿ.
ಓಮ್ ಓಮ್ ನಡ್ರಿಪ್ಪ.
ಸ್ವಲ್ಪ ತಡಿಪ, ನೀರು ಕುಡಿದು ಗುಮ್ಮೆಗ.
ಏ ಮಾರೇ, ಗುಮ್ಮೆ ನೀರು ಕುಡಿತ ಬಾ ಒಮ್ಮೆ, ಬಿಸಿನೀರು ಕುಡಿಸ್ತೀನಿ ಬಾ ಅಲ್ಲಿ.
ಹೌದಾ? ಸರಿ ಸರಿ, ನಡಿಪ, ಬರ್ತೇನೆ ಬರ್ತೇನೆ.
ಏ ಮಾರೆ ಬಾ ಮಾರೆ. ನಮ್ಮ ಹುಡುಗರು ಏನು ಕೇಳ್ತಾರೆ ಎಲ್ಲ ಕೊಟ್ಬಿಡು. ಏ ಏನು ತಿಂತ ತಿನ್ರಪ್ಪ ಎಲ್ಲ.
ಆಯ್ತಪ್ಪ,
ಒಂದು ನೀರು ಬಾಟ್ಲಿ ಕೊಡ್ರಿ.
ಒಂದ್ ಎರಡು ಬಿಸ್ಕೆಟ್ ಕೊಡ್ರಿ ಹಂಗೆ.
ನೋಡಪ್ಪ, ಇಡ್ತಕ ತಿಂದಿದ್ದು ಎಲ್ಲ ಸೇರಿ ನೂರ ಮೂವತ್ತೈತೆ, ಎಪ್ಪತ್ತು ರೂಪಾಯಿ ಉಳ್ದವ, ಚೇಂಜ್ ಕೊಡ್ತೀನಿ.
ನೋ ನೋ ಮಾಮ, no change, only keep the change ಮಾಮ.
Three weeks.
ಏನಪ್ಪ ದಾಸ, ಏನು
ಏನಪ್ಪ, ಯಾಕ ಸ್ವಲ್ಪ ಗಂಟ್ಲ ಬತ್ತದಂಗೆ ಅದ, ಒಂದು ಲೀಟ್ರ್ ನೀರು ಮಾತ್ರ ತರಿಸುವ.
ಏ ಕೋಡಿ, ನಂಬಲ್ಲಿ ರೊಕ್ಕ ಇದ್ರೆ ನಾ ಹೆಂಗೆ ಹಾಕಿರ್ತೀವೋ ನೀನು ಕೋಡಿ.
ನೀರು
ನಿಂಬಲ್ಲಿ
ನಂಬಲ್ಲಿಲ್ಲಪ್ಪ, ಎಲ್ಲ ಖಾಲಿ ಆಗ್ಬಿಟ್ವಿ.
ರಾಮ ದೇವು, ಥೋಡೆ ದಿನದಿಂದ ಭಾರಿ ಗೆದ್ದಿದ್ನಪ್ಪ. ಲಕ್ಷ ಇಲ್ಲ ಯಾವ ಲಕ್ಷ ಎರಡು ಲಕ್ಷ ಗೆದ್ದಿದ್ದೆ. ಈಗಿದ್ರೆ ಒಂದು ವಾರ ಆಯ್ತು, ಎಲ್ಲ ಮ್ಯಾಚ್ ಸೋತ್ ಬಿಟ್ಟಿನಿ. ಈಗ ಒಂದು ರೂಪಾಯಿ ಇಲ್ಲದಂಗೆ ಅದ, ಏನು ಮಾಡಪ್ಪ ದೇವು ರಾಮ.
ತಡಿಪ, ಸ್ವಲ್ಪ ಮನ್ಯಾಗ ಅರ್ಜೆಂಟ್ ಕೆಲಸ ಅದ, ಹೋಗಿ ಬರ್ತೀನಿ, ಎರಡು ನಿಮಿಷದಾಗ ಹೊಳ್ಳಿ ಬರ್ತೀನಿ.
ನಮ್ಮ ಮನ್ಯಾಗ ಕರೆ ಕೂತಾರಂತ ಹಂಗೆ ಮಾಡ್ತಾರೆ ಹೋದ್ರೆ ನಾನು ಹೋಗಿ ಬರ್ತೀನಪ್ಪ. ಹಾಂ.
ನಮ್ಮ ಮನ್ಯಾಗನು ನೀರು ತರಕ್ ನಾನು ಬಿಟ್ಟು ಬಂದೀನಿ.
ನಮ್ಮ ರೊಟ್ಟಿ ಪುಟ್ಯಾಗ ಒಂದು ರೊಟ್ಟಿ ಇದ್ರೆ ಎಲ್ಲರೂ ಬರ್ತಾರೆ. ಅವನು ಕಷ್ಟ ಕಾಲದಾಗ ಯಾರೂ ಬರಲ್ಲ. ನಮ್ಮ ಟೈಮ್ ಖರಾಬ್ ಅದ. ಎಲ್ಲ ಪಡ್ಡು ಮುತ್ತ ನೋಡ್ಕೊಳ್ಳಿ, ಎಲ್ಲ ಅವಾಗ ಬಿಟ್ಬಿಟ್ಟಿನಿ.
ಏನಂದ್ರು ತಮ್ಮ ನಿಮ್ಮ ದೋಸ್ತರು?
ಏನಂತಾರೆ, ಎಲ್ಲ ರೊಕ್ಕದ ಬಂದ್ರಿ, ಈಗೆಲ್ಲ ಸತ್ಯನಾಶ ಮಾಡಿಸಿ ಹೊರಗಡೆ ಸೇರಿಸ್ಬಿಟ್ಟಾರೆ. ಏನಿದ್ರು ನಮ್ದು ಏನು ಉಳೋದಲ್ರಿ ಈಗೆಲ್ಲ.
ಏನು ಆಪತ್ತು ಕಾಲದಾಗ ಆಸರ ಅದೇನೆ ನಿಜವಾದ ಗೆಳೆಯಪ್ಪ. ಮತ್ತು ಹಿಂಗೆ ಮಾಡಿ ಹೋದ್ರಂದ್ರೆ ನಾನು ಏನು ಮಾಡಲಿ? ನಿಮ್ಮ ಪಾಡಿಗೆ ನೀವು ನೋಡ್ಕೊಳ್ಳೋದಪ್ಪ.
ಏನಪ್ಪ ಹುಡುಗ ಬಾಲ್ ಆಡಿಗೇಸಿ ಕ್ರಿಕೆಟ್ ಆಡಿಗೇಸಿ ಸೋತೆಲ್ಲ ಮನೆ ಹಾಳು ಮಾಡಿಬಿಡ್ತಿ. ಅವರಪ್ಪ ಅವರವ್ವ ಬಿಸ್ಲಾಗ ದುಡಿಯಕತ್ತಾರ. ಏನು ಹುಡುಗರಪ್ಪ ಈಗಿನ ಹುಡುಗರು.
ಏನು ಮಾಡ್ತಿ ಕಾಕ, ಹುಡುಗರು ದಗದನೆ ಅದೇ. ಮತ್ತು ಕ್ರಿಕೆಟು ಅದು ಇದು ಆಡಿ ಏನು ಹುಡುಗ್ರು ಯಾವ ಹೇಳೋರಿಲ್ಲ ಕೇಳೋರಿಲ್ಲ, ಹುಡುಗ್ರು ದಗದನೆ ಅದೇ, ಏನು ಮಾಡ್ತಿ.